ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ರೀತಿಯ ಸವಿರುಚಿ ಅಡಿಗೆಯನ್ನು ಮಾಡಿ ತೋರಿಸ್ತಾ ಇದ್ದೀರಾ?
ಜಾಮೂನ್ ಅಂದರೆ ಯಾರಿಗಿಷ್ಟ ಇರಲ್ಲ?
ಓ, ಜಾಮೂನಾ?
ಹ್ಞೂ, ಅದರಲ್ಲಿ ಸ್ವಲ್ಪ ಇನ್ನೋವೇಷನ್.
ಓಕೆ ಓಕೆ, ಇನೋವೇಷನ್ ಜಾಮೂನ್ ಮಾಡ್ತಾ ಇದ್ದೀರಾ.
ಅದರ
Okay, different type jamun, different type of jamun ಮಾಡ್ತಾ ಇದ್ದೀರಾ.
ಹಾಂ jamun
ಓಕೆ, ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ?
ಆಪಲ್ ಜಾಮೂನ್ ಮಾಡ್ತಾ ಇದ್ದೀನಿ ಮೇಡಮ್.
ಹಾಂ,
ಅದಕ್ಕೆ ಆಪಲ್ ಬೇಕು, ಸಕ್ಕರೆ, ಏಲಕ್ಕಿ ಪುಡಿ, ಕರಿಯೋಕ್ಕೆ ಎಣ್ಣೆ.
ಓಕೆ, ಹಾಂ, ಎಣ್ಣೆ. ಇದು ಎಷ್ಟೆಷ್ಟು ತೊಗೊಂಡಿದ್ದೀರಾ ಕ್ವಾಂಟಿಟಿ ಅಂತ ಹೇಳಿಬಿಟ್ರೆ ನಮ್ಮ ವೀಕ್ಷಕರಿಗೆ.
ಹ್ಞೂ, ಇದು ಒಂದು ಕಪ್ಪು ಜಾಮೂನ್ ಪೌಡರು, ಒಂದು ಕಪ್ ಶುಗರು, ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಆಪಲಲ್ಲಿ ಅರ್ಧ ಸಾಕು.
ಹಾಂ ಹಾಂ, ಓಕೆ, ಹಾಂ, ಅರ್ಧ ಸಾಕಾ?
ಇಷ್ಟು ಕ್ವಾಂಟಿಟಿಗೆ ಅರ್ಧ ಆಪಲ್ ಸಾಕು.
ಓಕೆ, ಮೊದಲಿಗೆ ಏನು ಬೇಕು ಮ್ಯಾಮ್ ಅವರೇ ನಿಮಗೆ?
ಇವಾಗ ನಾವು ಆಪಲನ್ನು ಪೀಲ್ ಮಾಡಿ ಕಟ್ ಮಾಡಿ ಗ್ರೈಂಡ್ ಮಾಡ್ಕೊಳ್ಳೋಣ, ಪೇಸ್ಟ್ ಮಾಡಿ.
ಹಾಂ ಹಾಂ, ಓಕೆ, ಆ್ಯಪಲ್ನ ಪೀಲ್ ಮಾಡ್ಕೋಬೇಕಲ್ವಾ?
ಎಸ್ ಎಸ್
ಓಕೆ, ಇದರಲ್ಲೇ ಹಾಕ್ಕೊಂಬಿಡೋಣ.
ಹಾಂ
ಕಟ್ಟಿಂಗ್ ಬೋರ್ಡ್ ಬೇಕಾ?
ಹಾಂ ಕಟಿಂಗ್ ಬೋರ್ಡ್ ಇಲ್ಲ, ಹಿಂಗೆ
ಹ್ಞೂ ಹ್ಞೂ
ಹಾಗೆ ಇಟ್ಟಿವಿ ಡೆಕೋರೇಷನ್ಗೆ.
ಹಾಂ, ಇದರಲ್ಲೇ ಮಾಡ್ಕೊಂಬಿಡಿ. ಆ್ಯಪಲ್ ಜಾಮೂನ್ ಡಿಫ್ರೆಂಟ್ ಆಗಿದೆಯಲ್ಲ, ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಹೆಸರು.
ಹೌದು ಹೌದು
ಫ್ರೂಟಲ್ಲಿ ಜಾಮೂನ್ ಮಾಡೋದು ನಾನು ಕೇಳ್ತಿರೋದು ಇದೇ ಫಸ್ಟು.
ಹೌದು, ಮಾಡ್ತಾ ಇರ್ತೀನಿ ಮೇಡಮ್. ನಾನು ವೆರೈಟಿ ವೆರೈಟಿ ಜಾಮೂನ್ಸ್ ಮಾಡ್ತಾ ಇರ್ತೀನಿ.
ವೆರೈಟಿ ವೆರೈಟಿ ಜಾಮೂನ್ಸ್ ಎಲ್ಲ ಮಾ ವೆಜಿಟೇಬಲ್ಸು ಆ್ಯಡ್ ಮಾಡ್ತೀರಾ?
ವೆಜಿಟೇಬಲ್ ಆ್ಯಡ್ ಆನ್ ಮಾಡ್ತೀನಿ. ಹ್ಞೂ, ಮ್ಯಾಂಗೋದಲ್ಲಿ ಒಂದ್ಸಲಿ ಮಾಡಿದ್ದೆ.
ವಾವ್. ಹಾಂ,
ಇವಾಗ ಆಪಲ್ ನೋಡಿದೆ, ಆಪಲ್ಲು ಚೆನ್ನಾಗಿತ್ತು.
ಮ್ಯಾಂಗೋಲು ಮ್ಯಾಂಗೋದಲ್ಲೂ ಜಾಮೂನ್ ಮಾಡಿದ್ರಾ? ಓ, ನೀವು ಹೇಳುತ್ತಿರೋದು ಕೇಳ್ತಾ ಇದ್ರೆ ನಂಗೆ ಈಗಲೇ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ.
ಹೌದು ಹೌದು, ಚೆನ್ನಾಗಿರುತ್ತೆ ಮೇಡಮ್. ಫ್ರೂಟ್ಸು ಹೆಂಗೋ ಮಕ್ಕಳಿಗೆ ಕಳಿಸ್ಬೇಕಲ್ಲ ಒಳಗಡೆಗೆ.
ಹಾಂ ಹಾಂ, ಓಕೆ, ಇದನ್ನೆಲ್ಲ ಪೀಲ್ ಮಾಡ್ಕೊಂಡಿದ್ದೀರಾ.
ಆಗಿದೆ.
ಓಕೆ ಓಕೆ, ಒಂದು ಕೊಟ್ಬಿಡ್ಲಾ?
ಇದಕ್ಕೊಂದು ಪ್ಲೇಟ್ ಕೊಡಿ.
ಕೆಲಸ ಬಿಡೋಣ, ಸಿಪ್ಪೆನೆಲ್ಲ ಇದಕ್ಕೆ ಹಾಕೊಂಡ್ಬಿಡೋಣ.
ಹ್ಞೂ, ಅದೇ ಅದೇ ಪೀಸಸ್.
ನಮ್ಗೆ ಎರಡೇ ಎಲ್ಲ ಬೇಕಾಗಿರೋದು, ಸೊ ಹೀಗೆ ಇಟ್ಕೊಂಡ್ಬಿಡೋಣ.
ಹೌದು ಹೌದು.
ಸೊ ಇದನ್ನು ಸೈಡಲ್ಲಿ ತೆಗೆದಿಟ್ಕೊಬಿಡ್ಲಾ ಮ್ಯಾಮ್? ಹ್ಞೂ, ಓಕೆ.
ಹ್ಞೂ ಹ್ಞೂ ಆಯ್ತು,
ಈಗ ಆ್ಯಪಲೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀರಾ ಎರಡು.
ಕರೆಕ್ಟ್.
ನೆಕ್ಸ್ಟ್ ಇನ್ನೇನು ಬೇಕಾಗುತ್ತೆ ಮ್ಯಾಮ್?
ಏನಿಲ್ಲ, ಇದನ್ನು ಪೀಸಸ್ ಮಾಡಿಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಬಿಡೋಣ.
ಹಾಂ, ಇದನ್ನು ಪೀಸಸ್ ಚಿಕ್ಕದಾಗೆ ಮಾಡ್ಕೋಬೇಕಾ?
ಚಿಕ್ಕ ಹ್ಞೂ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು.
ಓಕೆ, ಹಾಂ, ವರ್ಕಿಂಗಾ?
ಹಾಂ, ವರ್ಕಿಂಗ್ ವುಮನ್
ಓಕೆ, ವರ್ಕಿಂಗ್ ಇದರಲ್ಲೂ ಈ ಥರ ಒಳ್ಳೆ ಒಳ್ಳೆ ರುಚಿ ಅಡುಗೆ ರುಚಿ ಎಲ್ಲ ಮಾಡ್ತಾ ಇದ್ದೀರಾ.
ಮಾಡ್ತಾ ಇರ್ತೀನಿ ಮೇಡಮ್.
ಹ್ಞೂ, ಮನೇಲಿ ಯಾರ್ಯಾರೆಲ್ಲ ಇದ್ದೀರಾ ಮ್ಯಾಮ್ ನೀವು?
ನನಗೆ ಸ್ವಲ್ಪ ಪ ನಾನು, ನಮ್ಮ ಯಜಮಾನರು, ನಮ್ಮ ಮಗಳು.
ನೀವು ಯಜಮಾನ್ರು, ಮಗಳು. ಓ, ಮಗಳಿಗೆ ಒಳ್ಳೆ ಒಳ್ಳೆ ಅಡುಗೆ ಸಿಗುತ್ತೆ, ಹೆಲ್ತಿ, ಆರೋಗ್ಯಕ್ಕೆ ಒಳ್ಳೆಯ ಇದು.
ಹಾಂ, ಫುಡ್. ಎಸ್ ಎಸ್, ಹೌದು ಹೌದು.
ಮಿಕ್ಸಿ ಬೇಕಲ್ವ ನಿಮಗೆ? ಹಾಂ, ಇದು ಸಾಕಾಗತ್ತಾ?
ಹಾಂ, ಸಾಕಾಗುತ್ತೆ.
ಮತ್ತೆ ಏನು ಬೇಕಾಗತ್ತೆ?
ಇದು ಇದು ಫಸ್ಟ್ ಗ್ರೈಂಡ್ ಮಾಡ್ಕೊಳ್ಳೋಣ.
ಹಾಂ,
ಇನ್ನು ಏನಾದರೂ ನೆಸೆಸಿಟಿ ಇದ್ದರೆ ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಆ್ಯಡ್ ಮಾಡ್ಕೊಳ್ಳೋಣ. ಓಕೆ, ಇದನ್ನು ನಾನು ಗ್ರೈಂಡ್ ಮಾಡಿಕೊಟ್ಬಿಡ್ಲಾ?
ಹಾಂ, ಸರಿ.
ಹಾಂ, ಅಂತ ಆಗಿಲ್ಲ ಅಂದರೆ ಬೇಕಿದ್ರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ಅಂದ್ರಲ್ವಾ, ಮಾಡ್ಕೊಳ್ಳೋಣ.
ನೋಡಿ. ಹಾಂ ಹೌದು ಹೌದು, ಸ್ವಲ್ಪ ಅದು ಹೌದು
ಯಾಕೆಂದರೆ ಎರಡೇ ಪೀಸ್ ಇರೋದ್ರಿಂದ ಆ್ಯಡ್ ಆಗೋದು ಸ್ವಲ್ಪ, ಅದು ಮಿಕ್ಸಿ ಆಗೋದು ಸ್ವಲ್ಪ ಹಾಕೊಳ್ಳಿ
ಕರೆಕ್ಟ್. ಹ್ಞೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ನೀರು.
ನೋಡಿ.
ಹ್ಞೂ
ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ, ಚಿಕ್ಕದು ಬ್ಲೇಡ್ಗೆ
ಹ್ಞೂ ಆ ಆ್ಯಪಲ್ನ ಚೆನ್ನಾಗಿ ಸ್ಮ್ಯಾಶ್ ಥರ ಮಾಡ್ಕೋಬೇಕು.
ಸ್ಮ್ಯಾಶ್, ಹ್ಞೂ ಫೈನ್ ಪೇಸ್ಟ್ ಮಾಡ್ಕೋಬೇಕು.
ಓಕೆ ಓಕೆ,
ಹ್ಞೂ ಫೈನ್ ಪೇಸ್ಟ್ ಮಾಡ್ಕೋ.
ಆಗಿದೆ ಅಂತ ಅಂದ್ಕೊಳ್ತೀನಿ. ಒಂದ್ಸಲ ಚೆಕ್ ಮಾಡ್ಕೊಂಡು ಬಿಡೋಣ.
ಆಯ್ತು ಮೇಡಮ್. ಹ್ಞೂ ಆಗಿದೆ ಆಗಿದೆ.
ಆಗಿದೆಯಾ? ಸರಿ, ಈಗ ಆ್ಯಪಲ್ನ ನೈಸಿಗೆ ರುಬ್ಕೊಂಡಿದ್ದೀವಿ. ಇದಕ್ಕಿನ್ನೇನು ಆ್ಯಡ್ ಮಾಡ್ಕೋಬೇಕು?
ಇದು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ ಮೇಡಮ್.
ಹಾಂ, ಒಂದು ಬೌಲ್ ಕೊಡ್ತೀನಿ.
ಒಂದು ಬೌಲ್ ತೊಗೊಂಡು ಅದು ಇದಿರಲಿ.
ಹ್ಞೂ,
ಅಷ್ಟೊತ್ತಿಗೆ ಒಂದು ಒಂದು ಬಾಣಲೆ ಕೊಡಿ. Sugar Syrup.
okay. Sugar syrup ಈಗ
ಹ್ಞೂ
ಈಗ ಒಂದು ಬಾಣಲಿಯಲ್ಲಿ ಶುಗರ್ ಸಿರಪ್ ಹಾಕೋತಾ ಇದ್ದೀರಾ?
ಶುಗರ್ ಸಿರಪ್ ಮಾಡ್ಕೊಳ್ಳೋಣ. ಹ್ಞೂ
ಓಕೆ,
ನೀರು ಕೊಡಿ.
ನೀರು ಬೇಕಾ? ಹ್ಞೂ, ಶುಗರ್ ಸಿರಪ್ ಈಗ.
ಹಾಂ, ಇದು ಒಂದು ಕಪ್ಪಲ್ಲ, ಅದು ಕೊಡಿ, ಬೌಲ್ ಕೊಡಿ.
ಹಾಂ,
ಹಾಂ, ಆ ಬೌ ಆ ಬೌಲ್ ಕೊಡಿ.
ಇದಾ ಈ ಬೌಲ್ ಬೇಕಾ? ಹಾಂ,
ಬೌಲ್ ಇಲ್ಲ ಹಾಕ್ಕೊಳ್ತೀನಿ. ಸಕ್ಕರೆ ಸ್ವಲ್ಪ ಇಲ್ಲ ಹಾಕ್ಕೊಂಡಿರ್ತೀನಿ.
ಓಕೆ ಓಕೆ, ಹಾಂ ಹಾಂ,
ನೀರು ಅಳತೆ ಮಾಡ್ಕೊಳ್ತೀನಿ.
ಓಕೆ. ಕರೆಕ್ಟ್ ಅಳತೆಗೆ ಹಾಕೋಬೇಕಾ?
ಹಾಂ, ಒನ್ is to one.
ಹಾಂ ಹಾಂ,
ಚೂರು ಜಾಸ್ತಿ ಆದರೂ ಪರವಾಗಿಲ್ಲ.
ಪರವಾಗಿಲ್ಲ ಅಲ್ವಾ? ಹಾಂ
ಒಂದೇ ಒಂದು ಸ್ಟ್ರಿಂಗ್ ಪಾಕಾದರೆ ಸಾಕು.
ಹಾಂ
ಇದು ಹಾಕ್ಬಿಡ್ತೀನಿ.
ಹಾಂ,
ಇದು ಹಾಕ್ತಾ ಇರಲಿ. ಒಂದೇ ಒಂದು ಸ್ಪೂನ್ ಕೊಡಿ, ಕಲಿಸ್ಬಿಡ್ತೀನಿ.
ಓಕೆ. ಇದು ಸಾಕಾ?
ಸ್ಪೂನ್ ಹಾಂ ಸಾಕು.
ಹಾಂ, ಇದು ಸಾಕಾ? ಹ್ಞೂ, ನೀರು ಸಾಕಾ? ಬೇಕಿದ್ರೆ ಹಾಕೋಬೋದಾ?
ಹಾಂ, ಆಮೇಲೆ ಹಾಕ್ಕೊಳ್ತೀನಿ.
ಹಾಕೋಬೋದಾ?
ಹ್ಞೂ ಕರಗಲಿ ಇದು.
ಹಾಂ ಹಾಂ,
ಇವಾಗ ಈ ಆ್ಯಪಲ್ನ ಇಲ್ಲಿ ಹಾಕ್ಕೊಳ್ತೀನಿ.
ಹ್ಞೂ, ಓಕೆ. ಎಷ್ಟು ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅಲ್ವಾ?
ಹಾಂ ಆಗಿದೆ. ನಾವು ಮಾಮೂಲಾಗಿ ಜಾಮೂನ್ ಮಾಡ್ಬೇಕಾದ್ರೆ ಹಾಲು ಹಾಕಿ ಕಲಿಸ್ತೀವಿ, ಇಲ್ಲಾಂದರೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ತೀವಿ.
ಹಾಂ ಹಾಂ,
ಸೊ ಇದು ಆ್ಯಪಲ್ ಪೇಸ್ಟು.
ಆ್ಯಪಲ್ ಹಾಕೋ ಪೇಸ್ಟ್ ಹಾಕೊಂಡು ಕಲಿಸ್ಕೊಳ್ಳೋದು, ಇದೇ ಟ್ರಿಕ್ ಇದ್ರದ್ದು.
how ಹೌದು,
ಓಕೆ,
ಅದು ಜಾಮೂನ್ ಮಿಕ್ಸ್ ಕೊಡಿ.
ಇದು ಕೊಟ್ಬಿಡ್ಲಾ?
ಇದನ್ನು ತುಂಬ ಹಾಕಿ ಹಿಂಗೆ ಹಿಂಗೆ ಇಸ್ಬಾರ್ದು.
ಓಕೆ
ಇದು ಸುಮ್ಮನೆ ಕೈ ಬೆರಳಲ್ಲೇ ಇಸ್ಬೇಕು. ಅದೇ ಅದರಿಂದನೇ ಅದು ಸ್ವಲ್ಪ ಜಾಮೂನ್.
ಓಕೆ, ಈ ಮಸಾಜ್ ಮಾಡೋ ಥರ ಮೆತ್ತಗೆ ಹಾಗೆ ಮಾಡ್ಕೋಬೇಕು.
ಹಾಂ ಹೌದು ಹೌದು. ಇದು ನೋಡ್ಕೊಳ್ಳೋಣ ಕನ್ಸಿಸ್ಟೆನ್ಸಿ.
ಹ್ಞೂ, ಓಕೆ. ಇದು ತೆಗೆದ್ಬಿಡ್ಲಾ?
ಹಾಂ ತೆಗೆದ್ಬಿಡಿ.
ಹಾಂ, ಸಾಕ ನೋಡ್ಕೊಳ್ಳಿ.
ಸಾಕು.
ಮೇಡಮ್, ನಿಮ್ಮ ಫ್ರೀ ಟೈಮಲ್ಲಿ ಏನೆಲ್ಲ ಮಾಡ್ತಿರ್ತೀರಾ?
ಅಡುಗೆ ಮಾಡೋದೇ ಕೆಲಸ.
ಅಡುಗೆ ಮಾಡೋದೇ ಎಲ್ಲ ಅಡುಗೆ ಮಾಡೋದೊಂದು ಹವ್ಯಾಸ ಮಾಡ್ಕೊಂಡು ಬಿಟ್ಟಿದ್ದೀರಾ.
ಹಾಂ, ಹೌದು ಹೌದು ಹೌದು
ಹೊಸ ಹೊಸ ಅಡುಗೆಗಳು ನೀವೇ ಅದಕ್ಕೆ ಸಮಥಿಂಗ್ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡೋದು, ಅದಕ್ಕೆಲ್ಲ ಟ್ರೈ ಮಾಡಿದ್ದೀರಾ?
ಹೌದು, ಮಾಡಿ ಹೊಸ ಹೊಸ ಅಡುಗೆ ಮಾಡೋದೇ ನನ್ನ ಕೆಲಸ.
ಮಾಡಿದ್ದೀರಾ ಕೆಲಸನ?
ಹ್ಞೂ,
ಓಕೆ, ಹಂಗಾರೆ ನಮಗೆ ಹೊಸ ಹೊಸ ರೆಸಿಪಿಗಳು ಸಿಗುತ್ತೆ ನಮ್ಮ ವೀಕ್ಷಕರಿಗೆ.
ಬರುತ್ತೆ ಬರುತ್ತೆ. ಹಾಂ, ಒಂದೇ ಒಂದು ನಿಮಿಷ.
ಓಕೆ, ಇದು ಅಷ್ಟೇ ಸಮಥಿಂಗ್ ಡಿಫ್ರೆಂಟ್ ಅಲ್ವಾ?
ಹ್ಞೂ,
ಓಕೆ, ಈಗ ಜಾಮೂನ್ ಪೌಡ್ರು ಹೊರಗಡೆಯಿಂದ ತೊಗೊಂಡಿರೋ ಜಾಮೂನ್ ಪೌಡ್ರು ಯಾವುದಾದ್ರೂ ಆಗ್ಬೋದು, ಅದನ್ನು ಹಾಕಿ ಆ ಆ್ಯಪಲ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀರಾ.
ಹಾಂ, ಮಿಕ್ಸ್ ಆಪಲ್ ಪೇಸ್ಟ್ಗೆ ಮಿಕ್ಸ್ ಮಾಡೋದು.
ಓಕೆ ಓಕೆ ಮ್ಯಾಮ್, ಇವಾಗ ನಿಮ್ಮ ಹವ್ಯಾಸ ಕುಕ್ಕಿಂಗ್ ಅಂತ ಹೇಳಿದ್ರಿ, ನಮ್ಮ ವೀಕ್ಷಕರಿಗೆ ಕುಕ್ಕಿಂಗ್ ಬಗ್ಗೆ ಏನಾದರೂ ಟಿಪ್ಸ್ ಕೊಡ್ತೀರಾ?
ಹೌದು. ಹ್ಞೂ,
ಈಗ ಸ್ವೀಟ್ ಮಾಡೋದಾಗಲಿ ಅಥವಾ ಈ ಫುಡ್ ತೊಗೊಂಡ್ರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ಸ್ಕಿನ್ನಿಗೆ ಒಳ್ಳೆಯದು, ಕೂದಲಿಗೆ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ತುಂಬ ಇರುತ್ತೆ, ಸಮ್ ಸಮ್ ಈಸಿ ಎಲ್ಲ ಇರುತ್ತೆ, ನಮಗೆ ಗೊತ್ತಿರೋಲ್ಲ.
ಯಾವ ಥರ? ಹ್ಞೂ, ಹೌದು ಹೌದು.
ಆ ಥರ ಯಾವುದಾದ್ರೂ ಟಿಪ್ಸು ಸ್ಕಿನ್ನಿ ಸ್ಕಿನ್ನಿಗೆ, ಹಾಂ ಹೇರಿಗೆ ಏನಾದರೂ ಟಿಪ್ಸ್ ಏನಾದರೂ ಕೊಡ್ತೀರಾ?
ಹೇರ್ಗೆ ಅಂದರೆ ಸೊಪ್ಪುಗಳು ತೊಗೊಂಡ್ರೆ ಮಾಮೂಲಾಗಿ ಒಳ್ಳೆಯದು, ಹೇರ್ಗೆ ಒಳ್ಳೆಯದು.
ಒಳ್ಳೆಯದು. ಹಾಂ, ಒಳ್ಳೆಯದು. ಬಟ್ ಯಾವ ಥರ ಲೈಕ್ ಯಾವ ಥರ ಸೊಪ್ಪು ಜಾಸ್ತಿ ತಿನ್ನಬೇಕು?
ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪು, ಅಗಸೆ ಸೊಪ್ಪು ಬಂದು ನುಗ್ಗೆ ಸೊಪ್ಪು ಅಗಸೆ ಸೊಪ್ಪು ಹದಿನೈದು ದಿವ್ಸಕ್ಕೆ ಒಂದ್ಸಲಿ, ತಿಂಗಳಲ್ಲಿ ಒಂದ್ಸಲಿ ತಿನ್ನಬೇಕು.
ನುಗ್ಗೆ ಸೊಪ್ಪಾ? ಓಕೆ ಓಕೆ
ರೆಗ್ಯುಲರ್ ತಿಂದರೆ ಹೀಟ್ ಆಗಿಬಿಡುತ್ತೆ.
ಓಕೆ,
ಸೊ ಆ ಥರ ಇದು ಕಲಸಿದಾಗಿದೆ ಮೇಡಮ್.
ಆಗಿದೆಯಾ?
ಹ್ಞೂ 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 ಜಾಸ್ತಿ ತುಂಬ ಚಪಾತಿ ಹಿಟ್ಟು ಥರ ಕಲಿಸ್ಬಾರ್ದು, ಇಷ್ಟೇ.
ಇಷ್ಟು ಕಲಿಸ್ಕೊಂಡ್ರೆ ಸಾಕಾ? ಓಕೆ ಓಕೆ, ಹ್ಞೂ, ಈ ಥರ ಇರಬೇಕು. ಓಕೆ ಓಕೆ, ನೀಟಾಗಿ ಆಗಿದೆ.
ಹ್ಞೂ ಹ್ಞೂ, ಹೌದು, ನೀರು ಕೈಗೆ ವಾಶ್
ನಿಮಗೊಂದು ಟಿಶ್ಯೂ ಬೇಕಾ, ಇಲ್ಲ ನೀರು ಕೈ ವಾಶ್ ಮಾಡ್ಕೊಂಡು ಬಿಡ್ತೀರಾ? ಸಕ್ಕರೆ ಪಾಕ ಈಗ ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಆಗಿರುತ್ತೆ ಮೇಡಮ್, ಆಗಿದೆ.
ಹಾಂ ಹಾಂ,
ಒಂದು ಸ್ಟ್ರಿಂಗ್ ಬಂದರೆ ಸಾಕು. ಒಂದು ಸ್ಟ್ರಿಂಗ್ ಅಂದರೆ ಕಂಬಿ ಪದ.
ಬಂದರೆ ಸಾಕು. ಹಾಂ, ಇದೇ ಸ್ಪೂನ್ ಸಾಕಾ?
ಹಾಂ, ಕೊಡು. ಇಲ್ಲ, ಇದು ಬೇಡ, ಬೇರೆ ಕೊಡು.
ಬೇರೆ ಕೊಡಲಾ? ಅದು ಹೀಗೆ ಮುಟ್ಟು ನೋಡಿದ್ರೆ ಹಾಂ ಹಾಂ ಓಕೆ,
ಹಾಂ, ಒಂದು ಸ್ವಲ್ಪ ಬಂಕೆ ಬರುತ್ತೆ, ವಾಟರ್ ಕನ್ಸಿಸ್ಟೆನ್ಸಿ ಎಲ್ಲ ಹೋಗಿ ಸ್ವಲ್ಪ ಇನ್ನೊಂದು ಒಂದು ಸ್ಟ್ರಿಂಗ್ ಬರಬೇಕು, ಅಂಟು ಪಾಕ ಬರಬೇಕು.
ಹಾಂ, ಸ್ವಲ್ಪ ಹೀಗೆ ಅಂಟೋ ಥರ ಆಗಬೇಕು.
ಅಂಟಿದ್ರೆ ಸಾಕು.
ಓಕೆ ಓಕೆ ಓಕೆ, ಅಂಟಿದ್ರೆ ಸಾಕಾ?
ಅಷ್ಟೊತ್ತಿಗೆ ನಾವು ಬಾಣಲೆ ಇಟ್ಬಿಡೋಣ ಕರೀಲಿಕ್ಕೆ.
ಓಕೆ, ಒಂದು ಬಾಣಲಿ ಬೇಕಾ?
ಹ್ಞೂ, ಕರಿಯೋಕ್ಕೆ ಒಂದು ಬಾಣಲೆ.
ಹಾಂ, ಹ್ಞೂ,
ತುಪ್ಪದಲ್ಲಿ ಕರೆದ್ರೆ ಚೆನ್ನಾಗಿರುತ್ತೆ, ರಿಚ್ ಆಗಿಬಿಡುತ್ತಲ್ಲ.
ತುಪ್ಪದಲ್ಲಿ ಕರೆದ್ರೆ ಹೌದು. ಹಾಂ,
ಸೊ ಇಲ್ಲ, ಹಚ್ತೀನಿ.
ಓಕೆ, ಆ ಕಡೆ ಪಾಕನೂ ರೆಡಿ ಆಗ್ತದೆ, ಈ ಕಡೆ ಎಣ್ಣೆನೂ ರೆಡಿ ಆಗ್ತಾ ಇದೆ.
ಹಾಂ, ಈ ಕಡೆ. ಹ್ಞೂ, ಹೌದು ಹೌದು, ಎಣ್ಣೆ ಸ್ವಲ್ಪ ಡ್ರೈ ಆಗಲಿ.
ಹ್ಞೂ, ಓಕೆ. ಮ್ಯಾಮ್, ಮಗಳು ಏನು ಮಾಡ್ತಾ ಇದ್ದಾಳೆ?
ಮಗಳು first P U C.
First P U C ಮಾಡ್ತಾ ಇದ್ದಾರಾ?
ಹ್ಞೂ, ಎಣ್ಣೆ ಮನೆಯವರು ಆಫೀಸ್ ವರ್ಕ್.
ಮನೆಯವ್ರು ಏನು ಮಾಡ್ಕೊಂಡಿದ್ದಾರೆ? ಆಫೀಸ್ ವರ್ಕ್ ಮಾಡ್ತಾರಾ?
ಹಾಕ್ಕೊಂಡಿದ್ದೀರಾ?
ಹ್ಞೂ ಇದು ಇದು ರೌಂಡ್ ಮಾಡಿ ಬಾಲ್ಸ್ ಮಾಡಿ ಒಂದು ಪ್ಲೇಟಿಗೆ ಇಟ್ಕೊಳ್ಳಿ.
ಅದು ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ಹಾಂ,
ಇದು ಆದಷ್ಟು ಸಿಮ್, ತುಂಬ ಹೈ ಫ್ಲೇಮಲ್ಲಿ ಕಾ ಎಣ್ಣೆ ಕಾಯಬಾರ್ದು ಮೇಡಮ್.
ಸಿಮ್ಮಲ್ಲೇ ಕಾಯ್ಕೊ ಕಾಯ್ಬೇಕು.
ಆ ಸಿಮ್ಗಿನ ಒಂಚೂರು ತುಂಬ ಕಾದರೆ ಒಳಗಡೆ ಮೇಲ್ಗಡೆ ಕರ್ರಗಾಗೋಗುತ್ತೆ, ಒಳಗಡೆ ಬೆಂದಿರಲ್ಲ.
ಓಕೆ, ಬೆಂದಿರೋದಿಲ್ಲ. ಓಕೆ, ಜಾಮೂನು ಸೇಮಾ ಟಿಪ್ಸು?
ಸೊ ಒಂದು ಎಲ್ಲ ಸೇಮು, ಎಲ್ಲ ಜಾಮೂನ್ಗೂ ಸೇಮು.
ಎಲ್ಲ ಸೇಮ್, ಎಲ್ಲನೂ ಅಷ್ಟೇ ನೋಡಿ.
ಹಾಂ,
ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ನೀಟಾಗಿ ಕರಿದ್ರೆ ಒಳಗೂ ಬೆಂದಿರುತ್ತೆ, ಹೊರಗೂ ಇದಾಗತ್ತೆ.
ಹೌದು ಹೌದು, ಬೆಂದಿರುತ್ತೆ.
ಓಕೆ, ಇದರ ಸೀಕ್ರೆಟ್ ಆ್ಯಪಲ್ ಜಾಮೂನ್ದು ಅದೇ secret, ಎಲ್ಲ ಜಾಮೂನ್ದು ಫ್ಲೇಮು.
ಸೀಕ್ರೆಟು not only apple jamun, ಎಲ್ಲ ಜಾಮೂನ್ಗೂ ಒಂದೇ ಫ್ಲೇಮು. ಹಾಂ,
ಹ್ಞೂ, ಮತ್ತು ಬೇರೆ ಏನೇನು ಥರ ಅಡುಗೆಗಳೆಲ್ಲ ಮಾಡ್ತಾ ಇರ್ತೀರ ಮ್ಯಾಮ್?
ಒಂಚೂರು ಎಣ್ಣೆ ಕೊಡಿ. ನಾನು ಸ್ವಲ್ಪ ಇನೋವೇಷನ್, ಒಂದು ಅಡುಗೆ ತೊಗೊಂಡ್ರೆ ಏನೆಲ್ಲ ಮಾಡ್ಬೋದು. ಇಲ್ಲೇ ಇಟ್ಬಿಡಿ ಮೇಡಮ್.
ಹ್ಞೂ, ಓಕೆ, ಏನೆಲ್ಲ ಮಾಡ್ಬೋದು, ಏನೆಲ್ಲ ಆ್ಯಡ್ ಮಾಡ್ಬೋದು ಅಂತ ನೀವೇ ಇದು ಮಾಡ್ತಾ ಇರ್ತೀರಾ?
ಹಾಂ, ಒಂದು ಹೌದು ಹೌದು. ಹಾಂ, ಒಂದು ಒಂದು ಐಟಮ್ ತೊಗೊಂಡ್ರೆ ಅದರಲ್ಲಿ ಏನನ್ ಏನು ಥರ ಮಾಡ್ಬೋದು ಅಂತ ಥಿಂಕ್ ಮಾಡ್ತೀನಿ.
ಹಾಂ, ಥಿಂಕ್ ಮಾಡ್ತಾ ಇರ್ತೀರಾ.
ಹ್ಞೂ, ಸ್ವಲ್ಪ
ಓಕೆ ಓಕೆ, ಫಸ್ಟಿಂದನೂ ಅಭ್ಯಾಸನ ಇಲ್ಲ ಅಮ್ಮ ಅಜ್ಜಿ?
ಇಲ್ಲ, ಅಮ್ಮ ಅಪ್ಪ ಒಳ್ಳೆ ಕುಕ್ಕು, ಬಟ್ ನನಗೆ ಅದೇನೋ ಆವಾಗೆಲ್ಲ ಮಾಮೂಲಿ ಅಡುಗೆಗಳು, ಹಳೆ ಅಡುಗೆಗಳು ತಿಂತಾಯಿದ್ವಿ.
ಹ್ಞೂ, ಹಾಂ ಹಾಂ,
ಇವಾಗ ಅದರಲ್ಲಿ ಮಕ್ಕಳು ಇನೋವೇಷನ್ ಕೇಳ್ತಾರಲ್ಲ.
ಕೇಳ್ತಾರಲ್ಲ ಅಮ್ಮ ಅವರೆಲ್ಲ ಒಳ್ಳೆ ಕುಕ್ಕಿದ್ರಾ?
ಹೌದು, ಕುಕ್, ಅಮ್ಮ ಅಪ್ಪ ಒಳ್ಳೆ ಕುಕ್ಕು.
ಒಳ್ಳೆ ಕುಕ್ಕ.
ಹ್ಞೂ,
ಓಕೆ, ನೀವು ಪ್ರಾಪರ್ ಬ್ಯಾಂಗ್ಳೂರವರೇನಾ?
ಹಾಂ, proper Bengaluru, Tamil Nadu actually proper.
Okay okay, ಅಂದರೆ ಹಾಂ, ಆ ಸೈಡಲ್ಲಿ ಸ್ವಲ್ಪ ಅಡುಗೆ ಎಲ್ಲ ತುಂಬ ಫೇಮಸ್ ಅಲ್ವಾ?
ಹುಟ್ಟಿದ್ದು ಬೆಳೆದಿದ್ದೆಲ್ಲ ಅಲ್ಲಿ. ಹಾಂ, ಫೇಮಸ್.
ಸಾಂಬಾರ್, ಆ ಕಡೆ ಇಡ್ಲಿ ದೋಸೆ ಫೇಮಸ್ಸು
ಹಾಂ, ಇಡ್ಲಿ ದೋಸೆ ಫೇಮಸ್ಸು. ನೀವು ಯಾವಾಗಲಾರು ಹೋಗಿ, ಯಾರ ಮನೆಗಾರು ಹೋಗಿ, ಬ್ಯಾಟರ್ ರೆಡಿ ಇರುತ್ತೆ.
ರೆಡಿ ಇರುತ್ತೆ. ಹಾಗೆ
ಇಡ್ಲಿ ದೋಸೆ ಫೇ ಫೇ ಅಲ್ಲಿ ಆಲ್ ಆಲ್ ಟೈಮು ಯಾವಾಗಲೂ ಇರುತ್ತೆ.
ಅದೇ ಅದೇ ದೋಸೆ ಇರುತ್ತೆ, ಇಡ್ಲಿ ಇರುತ್ತೆ.
ಆಮೇಲೆ ನೋಡಿ, ಇದು ಮಾಡೋದು ಅಷ್ಟೇ, ತುಂಬ ಹಿಂಗೆ ಪ್ರೆಸ್ ಮಾಡಿ ಮಾಡಬಾರ್ದು.
ಹ್ಞೂ, ಹಾಂ,
ಒಳಗೆ ಯಾವ ಥರ ಲೈಟಾಗಿ ಬೆರಳಲ್ಲೇ ಮಾಡಬೇಕು.
ಈ ಥರ ಮಾಡಬೇಕು.
ಹೌದು,
ಆ ಜಾಮೂನ್ ಎಷ್ಟು ಸ್ಮೂತಾಗಿರುತ್ತೋ ಅಷ್ಟು ಸ್ಮೂತಾಗೇ ಬಾಲ್ ಮಾಡಬೇಕು ಅಲ್ವಾ?
ಹಾಂ, ಹೌದು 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 ಹೌದು.
ಆದರೂ
ಇದು ಕಲಸೋದು ತುಂಬ ಟೈಟಾಗಿ ಕಲಿಸ್ಬಾರ್ದು.
ಅದೇ ಅದೇ ಸ್ಮೂತಾಗಿ ಜಾಮೂನ್ ಥರನೇ ಕಲಿಸ್ಕೊಳ್ಬೇಕು.
ಹ್ಞೂ, ಸ್ಮೂತಾಗಿ. ಹೌದು ಹೌದು ಹೌದು.
ಅದೆಷ್ಟು ಸ್ಮೂತಾಗಿರುತ್ತೋ ಕಲಸೋದು ಅಷ್ಟೇ ಸ್ಮೂತಾಗಿರಬೇಕು. ಪಾಕ ಆಗಿದೆಯಾ? ಅಂಟ್ತಾ ಇದೆಯಾ?
ಹಾಂ, ಪಾಕ ಹಾಂ ಬರ್ತಾ ನೋಡಿ. ಒಂದು ಸ್ಟ್ರಿಂಗ್ ಒಂದು ಸ್ಟ್ರಿಂಗ್ ಅಂದರೆ ಓಕೆ, ಈ ಥರ.
ಓಕೆ ಓಕೆ ಓಕೆ, ಜಸ್ಟ್ ಈಗ ಮಾಡುವಾಗ ಅಂಟ್ತಾ ಉಂಟು.
ಇದು ಆಫ್ ಮಾಡಿಬಿಡ್ತೀನಿ.
ಓ ಹಾಂ, ಓಕೆ ಓಕೆ, ಆ ಥರ ಮಾಡ್ಕೋಬೇಕಾ?
ಅಂಟಿ ಒಂದು ಒಂದೇ ಒಂದು ಪಾಕ ಬರುತ್ತೆ, ಒಂದೆಳೆ ಪಾಕ ಅಂತಾರೆ ಆ ಥರ. ಹ್ಞೂ, ಇದು ಇದು ಕರಿಯಕ್ಕೆ ಹಾಕೋಣ ಮೇಡಮ್.
ಹ್ಞೂ, ಕಾದಿದೆಯಾ ಅದು?
ನೋಡ್ತೀನಿ, ಒಂಚೂರು ಚೆಕ್ ಮಾಡ್ಕೊಂಡು.
ಹಾಂ,
ಹ್ಞೂ, ಕಾದಿದೆ.
ಹ್ಞೂ,
ಸೊ ಇದನ್ನು ನಿಧಾನಕ್ಕೆ ಕರ್ಕೊಳ್ಳೋಣ.
ಓಕೆ
ಒಂದು ಸ್ಪ್ಯಾಚುಲ ಕೊಡಿ.
ಓಕೆ.
ಸ್ವಲ್ಪ ಹಾಕಿದ ತಕ್ಷಣ ತಿರುವು ಹಾಕ್ಬಾರ್ದು, ಸ್ವಲ್ಪ ಅದು ಅದು ಸ್ವಲ್ಪ ಅದಕ್ಕೆ ಇಟ್ಕೊಳ್ಬೇಕು ಎಣ್ಣೆಗೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಎಣ್ಣೆ ಕಾದಿದೆ, ಸ್ವಲ್ಪ ಆಫ್ ಮಾಡಿರ್ತೀನಿ, ತುಂಬ ಕಾದ್ಬಿಟ್ಟಿದೆ ಎಣ್ಣೆ.
ಹ್ಞೂ ಹ್ಞೂ ಓಕೆ ಓಕೆ,
ಅದು ಅದರಲ್ಲೇ ಕಾಯ್ತಾ ಇರಲಿ, ಸ್ವಲ್ಪ ಅದು ಬಿಸಿ ಆಗಲಿ.
ಬಿಸಿ ಆಗಲಿ ಅಲ್ವಾ?
ಹ್ಞೂ, ಅದರಲ್ಲೇ ಬಿಸಿ ಆಗಲಿ.
ಬಿಸಿ ಬಿಸಿ ಜಾಮೂನ್.
ಆಮೇಲೆ ಆಮೇಲೆ ನಿಧಾನಕ್ಕೆ ಹಚ್ಕೊಳ್ತೀನಿ.
ಓಕೆ
ಇದು ಅಷ್ಟೊತ್ತಿಗೆ ಉಂಡೆ ಮಾಡ್ಕೊಳ್ತೀನಿ.
ಓಕೆ. ನಮ್ಮ ಬಸವ ವಾಹಿನಿ ನೋಡ್ತಾ ಇರ್ತೀರಾ, ಚಾನಲ್ನ ನೋಡ್ತಾ ಇರ್ತೀರಾ, ಎಲ್ಲ ಪ್ರೋಗ್ರಾಮ್ ನೋಡ್ತಾ ಇರ್ತೀರಾ, ಖಾನಾವಳಿ ಎಲ್ಲ ಬರ್ತಾ ಇರುತ್ತೆ, ಹೊಸ ಹೊಸ ಡಿಫ್ರೆಂಟ್ ಡಿಫ್ರೆಂಟ್.
ಹಾಂ ಮೇಡಮ್, ನೋಡ್ತಾ ಇರ್ತೀನಿ, ನೋಡ್ತಾ ಇರ್ತೀನಿ. ಹಾಂ, ಖಾನ. ಹೌದು ಹೌದು
ಇವಾಗ ನಿಮ್ದು ಒಂದು ಡಿಫ್ರೆಂಟ್ ಅಡಿಗೆ, ಡಿಫ್ರೆಂಟ್ ಸ್ವೀಟ್, ಇದು ಡೆಸರ್ಟ್ ಅಂತ ತಗೊಳ್ಬೋದು.
<laughs> ಹೌದು <laughs> ಹೌದು, ತಗೊಳ್ಬೋದು.
ನೋಡ್ತಾ ಇರ್ತೀರಾ ನಮ್ಮ ಇದನ್ನೆಲ್ಲ, ಇದು ನಮ್ಮ ಇದರಲ್ಲಿ
ನೋಡ್ತಾ ಇರ್ತೀನಿ ಮೇಡಮ್. ಅದೇ ವರ್ಕಿಂಗ್ ಟೈಮು ಈ ಆಮೇಲೆ ಬಂದಮೇಲೆ ನೋಡ್ತೀವಿ.
ಹಾಂ ನೋಡ್ತಾ ಇರ್ತೀರಾ ಅಲ್ವಾ?
ಹ್ಞೂ, ಆ್ಯಪ್ ಹಾಕ್ಕೊಂಡಿದ್ದೀವಿ.
ಹಾಂ, ಮಾಡ್ಕೊಂಡಿದ್ದೀರಾ.
ಹ್ಞೂ,
ಓಕೆ. ಅದರಲ್ಲಿ ನಮ್ಮ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗಳು, ಯೋಗ ಆಗಲಿ, ವಚನಗಳಾಗಲಿ,
ಹೌದು ಹೌದು. ವಚನಗಳು ಇವಾಗ ಎಲ್ಲ ಮಕ್ಕಳಿಗೆ ಕಡಿಮೆ ಆಗೋಗಿದೆ.
ತುಂಬ ನಿಜವಾಗ್ಲೂ ಅದಕ್ಕೋಸ್ಕರನೇ ಮರ್ತೋಗಿದೆ ಅನ್ನೋದಕ್ಕೆ ಅಲ್ಲ.
ಏ ಅವರಿಗೆಲ್ಲ ಮರ್ತೇ ಹೋಗಿದೆ ಅನ್ಬೋದು BASAVANNA ವರ ವಚನಗಳು ಯಾರಿಗೂ ಇವಾಗ ಅಷ್ಟೊಂದಿಲ್ಲ.
ಹೌದು,
ಬಟ್ ಈ ವಾಹಿನಿಯಿಂದ ಅದು ಅದೆಲ್ಲ ಸ್ವಲ್ಪ ಅರಿವಾಗುತ್ತೆ.
ಸ್ವಲ್ಪ ಆದರೂ ತಟ್ಟತ್ತೆ ಅಂತ ನಾವು ದಿನ ಬೆಳಗ್ಗೆ ದಿನ ಒಂದು ದಿನಕ್ಕೆ ಒಂದೆರಡು ಮೂರು ಟೈಮ್ ನೋಡಿದ್ರು ಏನಾದರೂ ಚೆನ್ನಾಗಿ ಬರ್ತಾ ಇದೆ ಅಲ್ವಾ?
ಹೌದು ಹೌದು, ಡೆಫಿನೆಟ್ಲಿ ಕರೆಕ್ಟು. ಇಲ್ಲ, ಚೆನ್ನಾಗಿದೆ ಮೇಡಮ್, ಚೆನ್ನಾಗಿ ಬರ್ತಿದೆ, ಚೆನ್ನಾಗಿ ಮೂಡ್ ಬರ್ತಿದೆ.
ಹಾಂ
ಏನಂದರೆ ಕನೆಕ್ಟ್ ಆಗೋದು ಅಡುಗೆ ಮಕ್ಕಳಿಗೆ, ಜನಗಳಿಗೆ ಬೇಗ ಕನೆಕ್ಟ್ ಆಗೋದು ಅಂದರೆ ಸ್ವಲ್ಪ ಹಚ್ತೀನಿ, ಇದು ನಿಧಾನಕ್ಕೆ ಇಡ್ತೀನಿ
ಅಲ್ವಾ? ಹೌದು. ಹಾಂ ಹಾಂ, ಜನಗಳಿಗೆ ಕನೆಕ್ಟ್ ಆಗೋದು ಅಡುಗೆ ಅಂದಾಗ ನನಗೆ ನೆನ್ಪು ಬಂತು, ಅಡುಗೆ ಮಾಡ್ತಾನೆ ಜನಗಳಿಗೆ ಏನಾರ ಒಂದು ಕನೆಕ್ಟ್ ಮಾಡೋಣ, ನಮ್ಮ ಮಕ್ಕಳುಗಳಿಗೆ ಆಗಲಿ ವೀಕ್ಷಕರಿಗೋಸ್ಕರ ಒಂದು ಯಾವುದಾದ್ರೂ ಹೊಸ ಟಿಪ್ಸ್ಗಳಾಗಲಿ.
ಅಡುಗೆ. ಹಾಂ ಹ್ಞೂ ಹ್ಞೂ
ಇವಾಗ ನೀವು ಇದನ್ನೇ ಹೇಳಿದ್ರಿ, ಸ್ವಲ್ಪ ಇವಾಗ ಹಾಕುವಾಗನೇ ಬಿಚ್ಕೊಂಡ್ಬಿಡ್ತು ಅಥವಾ ಏನಾದರೂ ಅದರಲ್ಲಿ ಏನು ನಾವು ಸರಿ ಮಾಡ್ಕೊಳ್ಳೋವಂಥದ್ದಿರತ್ತೆ.
ಹ್ಞೂ ಹಾಂ, ಅದೇ ಇದು ಮಾಡೋದೇ, ಅದು ಕಲಸೋದು, ಮಾ ಈ ಥರ ರೌಂಡ್ ಮಾಡೋದು. ಇದು ಮೋಸ್ಟ್ ಆಫ್ the ಜನಗಳಿಗೆ ಏನಾಗುತ್ತೆ ಅಂದರೆ ಬ್ರೇಕ್ ಆಗುತ್ತೆ.
ಹಾಂ, ಬರೀ ಅದೇ ಈಗ ಸುಮಾರು ಜನದ ನಾನು ನೋಡಿದ್ದೀನಿ, ಜಾಮೂನ್ ಮಾಡ್ತಾರೆ ಅಂದರೆ ಒಡ್ಕೊಂಡ್ಬಿಟ್ಟಿರುತ್ತೆ, ಮಾಡೋದಿಲ್ಲ.
ಹಾಂ ಹಾಂ, ಒಡ್ಕೊಂಡಿರುತ್ತೆ ನೋಡಿ. ಇವಾಗ ಇದು ಒಡಿಯಲಿಲ್ಲ ನೋಡಿ. ಇವಾಗ ನಾನು ಹೆಂಗೆ ಕಲಿಸ್ದೆ?
ಹಾಂ, ಈಗ ಎಷ್ಟು ಹೌದು ಕಲಸೋದೇ ಅಲ್ವಾ, ಆಮೇಲೆ ಇಂಪಾರ್ಟೆಂಟ್ ಅಂತ ಅದೇನಾ?
ಕಲಸೋದು, ಆ ಒಂದು ಕನ್ಸಿಸ್ಟೆನ್ಸಿ ಇಂಪಾರ್ಟೆಂಟ್ ಆಗ. ಹ್ಞೂ ಹ್ಞೂ ಇವಾಗ ನೋಡಿ, ಇದು ಎಷ್ಟು ರೌಂಡಾಗಿ ಬಂದಿದೆ ನೋಡಿ.
ಓಕೆ, ಹೌದು.
ತುಂಬಾ ನೀವು ಚಪಾತಿ ಹಿಟ್ಟು ಥರ ಕಲಿಸ್ಲೇಬಾರ್ದು ಇದನ್ನು, ಅದೇ ಮೇಯ್ನು ಡ್ರಾಬ್ಯಾಕು.
ಓಕೆ ಓಕೆ. ನಾನು ಆ್ಯಕ್ಚುಲಿ ನನಗೆ ನಾನೇನು ಅಂದ್ಕೊಂಡಿದ್ದೆ ಅಂದರೆ ಅದನ್ನು ಮೆತ್ತಗೆ ಕಲಸಿ ಮಿಕ್ಸ್ ಮಾಡಿ ಇದು ಇಟ್ಟು, ಬಟ್ ಇದು ಎಷ್ಟು ಬೇಗ ಆಗೋಯ್ತಲ್ವಾ, ಬೇಗ ಹೀಗೆ.
ಹ್ಞೂ, ತುಂಬ ಟೈಮು ಮಾಡಬಾರ್ದು ಮೇಡಮ್. ಹಾಂ, ಬೇಗ ಆಗುತ್ತೆ, ನೀವು ನೆನೆಸ್ಕೊಂಡ ತಕ್ಷಣ ಆಗ್ಬೋದು ನೋಡಿ.
ಹಾಂ
ಇಷ್ಟು ಈ ಥರ ಇರಬೇಕು ಲೂಸಾಗಿ.
ಹಾಂ,
ಅದು ಅನಿಸುತ್ತೆ ನಿಮಗೆ ಲೂಸ್ ಆಗಿದೆಯಪ್ಪ ಏನು ಅಂತ ಅನ್ನ ಅನ್ನಿಸ್ತಾ ಇದೆ
ಬಿಟ್ಕೊಂಡ್ಬಿಡುತ್ತೇನೋ ಅಂತ ಅನಿಸ್ತಾ ಇದೆ, ಬಟ್ ಅದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿದ್ರೇ ಖುಷಿ ಆಗ್ತಾ ಇದೆ ಅದನ್ನು.
ನೋಡಿ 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 ಯಾವ ಥರ ಇದೆ.
ಹಾಂ
ಅದು ಒಳಗಡೆ ಬೆಂದಿರುತ್ತೆ, ಅದಕ್ಕೆ ನೈಸಾಗಿ ಸಿಮ್ಮಲ್ಲೇ ಇಡಬೇಕು, ಆದಷ್ಟು ಸಿಮ್ಮಲ್ಲಿ ಇಡಬೇಕು.
ಹಾಂ, ಓಕೆ,
ಎಣ್ಣೆ ಜಾಸ್ತಿ ಕಾಯಬಾರ್ದು. ಹ್ಞೂ ಹ್ಞೂ ಹೌದು.
ಕಾಯಬಾರ್ದು, ಅದು ಒಂದು ಇದು.
ಇದು ತೆಗಿತಾ ಇದ್ದೀನಿ, ಆಗಿದೆ ಮೇಡಮ್.
ಹಾಂ,
ಇದು ಶುಗರ್ ಸಿರಪ್ಗೆ ಹಾಕ್ಬಿಡ್ತೀನಿ.
ಇದು ಹಾಗಿದೆಯಾ? ಹಾಗೆ ಹಾಕ್ಕೊಳ್ಳೋದು ಡೈರೆಕ್ಟಾಗ.
ಬಿಸಿ ಬಿಸಿ ಶುಗರ್ ಸಿರಪ್ಗೆ ಹಾಕಿದಾಗ ಬೇಗ ಒಂಥರ ಜ್ಯೂಸೆಲ್ಲ ಎಳ್ಕೊಳ್ಳುತ್ತೆ.
ಹಾಂ, ಹೇಳ್ಕೊಳ್ಳುತ್ತಾ?
ಹಾಂ ಹೌದು.
ಓಕೆ ಓಕೆ
ಇವಾಗ ಇದನ್ನು ಈ ಕಡೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ.
ಓಕೆ.
ಇದು ತುಂಬ ಸಿಮ್ಮಲ್ಲಿ ಕಾಯಬೇಕಲ್ಲ, ಕರಿಬೇಕು.
ಹ್ಞೂ,
ಸೊ ಇದು ಈ ಕಡೆ ಇಟ್ಕೊಳ್ತೀನಿ, ಇದನ್ನು ಈ ಕಡೆ ಇಟ್ಕೊಳ್ತೀನಿ.
ಓಕೆ.
ಇದು ಸ್ವಲ್ಪ ಶುಗರ್ ಬಿಸಿ ಮಾಡ್ತೀನಿ.
ಬಿಸಿ ಮಾಡ್ತಾ ಇದ್ದೀರಾ?
ಹ್ಞೂ ಹ್ಞೂ ಹೌದೌದು, ಬೇಗ ಸಕ್ ಮಾಡುತ್ತೆ.
ಸರಿ, ಅದು ಬಿಸಿ ಇದ್ರೇ ಇದು ಬೇಗ ಇದಾಗತ್ತೆ ಅನ್ಸತ್ತೆ. ಹಾಂ
ಸ್ವಲ್ಪ ಬಿಸಿ ಆಗಲಿ, ಅಷ್ಟೊತ್ತಿಗೆ ಇರೋದನ್ನೆಲ್ಲ ಮಾಡಿಬಿಡೋಣ.
ಹಾಂ ಮಾಡ್ಕೊಂಬಿಡೋಣವಾ?
ಹ್ಞೂ ಓಕೆ, ಇದು ಅಷ್ಟೊತ್ತಿಗೆ ಮಾಡ್ತಾ ಇರೋಣ.
ಹಾಂ ಹಾಂ, ಸ್ವಲ್ಪ ಎಣ್ಣೆ ಹಾಕಿ ಮಾಡಿ, ತುಪ್ಪನೂ ಹಾಕ್ಬೋದು.
ಹ್ಞೂ, ಎಣ್ಣೆ ಅಂದರೆ ತುಪ್ಪನೂ ಹಾಕ್ಬೋದು. ಹ್ಞೂ,
ತುಂಬ ಚೆನ್ನಾಗಿ ಬರ್ತಾ ಇದೆ, ಘಮ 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 ಸ್ಮೆಲ್ಲು.
ಅದಕ್ಕೆ ಏಲಕ್ಕಿ ಪುಡಿ ಬೇರೆ ಸೇರಿಸ್ಬೇಕು.
ಸೇರಿಸ್ಬೇಕಾ?
ಲಾಸ್ಟಲ್ಲಿ ಫೈನಲಾಗಿ ಉದುರಿಸಿದಾಗ ಚೆನ್ನಾಗಿರುತ್ತೆ.
ಹಾಂ
ಇವಾಗಲೇ ಹಾಕ್ಬಿಟ್ರೆ ಎಲ್ಲ
ಹ್ಞೂ
ಕೊಡಿ, ಬೇಕಾರೆ ಒಂದು ಸ್ಪೂನ್ ಹಾಕ್ಬಿಡ್ತೀನಿ.
ಹಾಕ್ಬಿಡೋಣವಾ?
ಹ್ಞೂ,
ಯಾವುದಕ್ಕೆ ಏಲಕ್ಕಿ ಪೌಡ್ರು? ಓ ಅಲ್ಲ, ಓಕೆ ಓಕೆ.
ಇದು ಶುಗರ್ ಸಿರಪ್ಗೆ. ಹ್ಞೂ, ಕೆಲವರು ರೋಸ್ ಎಸೆನ್ಸ್ ಹಾಕ್ತಾರೆ.
ಹಾಂ
ಇದು ಶುಗರ್ ಸಿರಪ್ಪಲ್ಲಿ ಇದು ಏಲಕ್ಕಿ ಪುಡಿನೇ ನಮ್ಗೆ ಇಷ್ಟ ಆಗೋದು, ಚೆನ್ನಾಗಿರುತ್ತೆ, ಒಳ್ಳೆಯದು.
ಹಾಂ ಹಾಂ, ಮತ್ತು ಡೈಜೆಷನ್ಗೂ ಒಳ್ಳೆಯದು ಅಂತ.
ಹೌದು, ಆ ಫ್ಲೇವರು ತುಂಬ ಚೆನ್ನಾಗಿರುತ್ತೆ. ಬೇರೆ ಎಸೆನ್ಸ್ಗಿನ್ನ ಏಲಕ್ಕಿ ಎಸೆನ್ಸು ತುಂಬ ಏಲಕ್ಕಿ ಫ್ಲೇವರ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತಲ್ಲ? ಹಾಂ, ಚೆನ್ನಾಗಿರತ್ತೆ. ಹೌದು, ಚೆನ್ನಾಗಿರತ್ತೆ.
ಹೌದು, ಇದು ಕುದೀತಾ ಇದೆ, ಆಫ್ ಮಾಡಿಬಿಡ್ತೀನಿ.
ಹ್ಞೂ ಓಕೆ.
ಅದು ಬಿಸಿ ಇದ್ದಾಗ ಬೇಗ ಸಕ್ ಮಾಡುತ್ತೆ.
ಹಾಂ ಹಾಂ, ಅದಕ್ಕೆ ಹಾಕ್ಕೊಂಬಿಡೋಣವಾ?
ಇದು ನೋಡ್ತೀನಿ, ಇದೊಂಚೂರು ನೋಡ್ತೀನಿ,
ಹ್ಞೂ ಹ್ಞೂ ಕಾದಿದೆ ಅಲ್ಲ?
ಕಾದಿದೆ. ಇವಾಗ ಅದನ್ನೆಲ್ಲ ಬೇಗ ಆಗತ್ತೆ ಮೇಡಮ್.
ಇಷ್ಟು ಬೇಗ ಆಗೋಯ್ತಲ್ಲ ನಮ್ಮ ಜಾಮೂನ್ ಆ್ಯಪಲ್, ಅದು ಡಿಫ್ರೆಂಟ್ ಟೈಪ್.
ಹ್ಞೂ ಹೌದು,
ಇವಾಗ ಯಾರಾದ್ರು ಗೆಸ್ಟ್ ಮನೆಗೆ ಬಂದರೆ ಸೊ ಇದು ಡಿಫ್ರೆಂಟಾಗೂ ಇರುತ್ತೆ.
ಎನಿ ಫ್ರೂಟ್ ಮೇಡಮ್. ನಾ ನೀವು ಆಪಲ್ ಇದ್ದರೆ ಆಪಲ್ ಮಾಡ್ಬೋದು, ಇಲ್ಲ ಬೇರೆ ಏನಾದರೂ ಫ್ರೂಟ್ ಇದ್ರೂ ಆ್ಯಡ್ ಮಾಡ್ಬೋದು.
ಹಾಂ,
ಹ್ಞೂ
ಮ್ಯಾಂಗೋ ಆ ಥರ ಏನು ಬೇಕಾದ್ರೂ ಆ್ಯಡ್ ಮಾಡಿಕೊಂಡು ಡಿಫ್ರೆಂಟ್ ಆಗಿದೆ ಜಾಮೂನ್.
ಹೌದು,
ನೀವು ಮನೇಲಿ ಟ್ರೈ ಮಾಡಿ ವೀಕ್ಷಕರೇ, ಟೇಸ್ಟಿ, ಹೆಲ್ತಿ.
ಇದು ತುಂಬ ಟೇಸ್ಟಿ ಕೂಡ. ಹ್ಞೂ ಹೌದು
ಸ್ವಲ್ಪನೇ jamun powder, but apple flavour ಎಷ್ಟು ಚೆನ್ನಾಗಿ ಬರ್ತಿದೆ.
ಹೌದು, ಇದು ಇನ್ನೊಂಚೂರು ಮಾಡ್ಕೊಳ್ತೀನಿ.
ಹ್ಞೂ
ತುಂಬ ಅದೇ ನೀವು ಪ್ರೆಸ್ ಮಾಡಿದ್ರೇ ತುಂಬ ಪ್ರಾಬ್ಲಮ್, ಒಳಗಡೆ ಬೇಯೋದೇ ಇಲ್ಲ.
ಪ್ರಾಬ್ಲಮ್ ಆಗೋದು
ಇದು ಲೈಟ್ ಇದ್ದಾಗ ಎಣ್ಣೆ ಹೋಗುತ್ತೆ.
ಬೇಗ ಬೆಂದು.
ಹಾಂ, ಸೊ ಅದೇ ಆಮೇಲೆ ಇದನ್ನು ಮುಟ್ಟಬಾರ್ದು.
ಹಾಂ ಹ್ಞೂ ಸ್ವಲ್ಪ ಹೊತ್ತು ಫಸ್ಟ್ ಹಾಕಿದ್ಮೇಲೆ ಆ ಸೆಟ್ ಹಾಕಕ್ಕೆ ಸ್ವಲ್ಪ ಹೊತ್ತು ಬಿಡಬೇಕು.
ಇದು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಅದು ಬಿಡಬೇಕು. ಹ್ಞೂ ಹೌದು, ಅದು ಎಣ್ಣೆಲಿ ಸ್ವಲ್ಪ ಅದು ಸೆಟ್ಟಿಂಗ್ ಆಗಬೇಕು.
ಹಾಂ,
ಬಿಟ್ಬಿಟ್ರೆ ಅದೇ ಅದು ಸೆಟಿಲ್ ಆಗಿಬಿಡುತ್ತೆ.
ಸೆಟ್ ಆಗೋಗುತ್ತೆ.
ಹ್ಞೂ ಹ್ಞೂ
ಹಾಂ
ಜಾಮೂನೇ ಈಸಿ.
ಹಾಂ, ಅಲ್ಲ ಮಾಡ್ತಾ ಇರೋರಿಗೆ ತುಂಬ ಈಸಿ, ಏನು ಮಾಡ್ತಾನೆ ಇರೋರಿಗೆ ಎಲ್ಲ ಈಸಿ ಅನ್ಸುತ್ತೆ ಮ್ಯಾಮ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ.
ಹೌದು
ಬಟ್ ಇಲ್ಲ ಅಂದರೆ ಕೆಲವ್ರಿಗೆ ಅದು ಅದೇ ಒಂದು ದೊಡ್ಡ ಕೆಲಸ ಥರ ಮಾಡ್ಕೊಳ್ತಾರೆ, ಕೆಲಸ ಅನ್ಕೊಂತಾರೆ.
ಹೌದು, ಅಡಿಗೆ ಮಾಡೋದೇ ದೊಡ್ಡ ಇಶ್ಯೂ. ಹ್ಞೂ ಹೌದು ಹೌದು,
ಓಕೆ, ಈಗ ಅದು ಚೆನ್ನಾಗಿ ಬೇಯಬೇಕಲ್ವಾ, ಅಲ್ಲಿವರೆಗೂ ಎರಡು ನಿಮಿಷ ಕಾಯ್ತಾ ಇರೋಣವಾ?
ಈ ಸ್ವಲ್ಪ ಬೇಗ. ಹ್ಞೂ ಹೌದು, ಆಯಿತು ಮೇಡಮ್, ಆಯಿತು.
ಓಕೆ,
ಇದು ಇದಾಗಿದೆ ಮೇಡಮ್.
ಈಗ ಎರಡು ನಿಮಿಷದಲ್ಲಿ ಚೆನ್ನಾಗಿ ಬೆಂದು ಬಂದಿದೆ ಅಲ್ಲ ಮೇಡಮ್, ಅದು ನೋಡೋಕ್ಕೆ ಜಾಮೂನ್ ಅಂತ.
ಹೌದು ಹೌದು, ನೋಡಿ ಡಾರ್ಕ್ ಬ್ರೌನ್ ಬಂದ್ರೇ ಜಾಮೂನ್ ಅಂತಾರೆ. ಹಾಂ,
ನಾನು ಈ ಥರ ಆ್ಯಕ್ಚುಲಿ ಬೇಕ್ರಿಗಳಲ್ಲಿ ಅಲ್ಲಿ ಇಟ್ಟಿರುವಾಗ ನೋಡ್ತಾ ಇರ್ತಿದ್ದೆ, ತಿನ್ನಕ್ಕೆ ಹೆದರಿಕೆ ಆಗ್ತಾ ಇರ್ತಾ ಇತ್ತು, ಅಯ್ಯೋ ಭಯ ಆಗ್ತಿತ್ತು ಹೆಂಗೆ ತಿನ್ನೋದಪ್ಪ ಅಂತ.
ಏನು ಹಾಕಿದಾರೋ ಏನು ಕತೆ.
ಬಟ್ ಇದನ್ನ ನೋಡುವಾಗ ಯಾವಾಗ ತಿಂತೀನಿ ಅಂತ ವೇಟ್ ಮಾಡ್ತಾ ಇದ್ದೀನಿ.
ತಿನ್ನಿ ತಿನ್ನಿ.
ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಪರ್ಫೆಕ್ಟಾಗಿ ಬೆಂದಿರೋ ಥರ ಕಾಣಿಸ್ತಾ ಇದೆ.
Thank you. ಹೌದು ಮೇಡಮ್, ಹೌದು ಹೌದು, ತೆಗೆದು ಬಿಡ್ತಾ ಇದ್ದೀನಿ.
ಹಾಂ, ಓಕೆ.
ಶುಗರ್ ಸಿರಪ್ಗೆ ಹಾಗೆ ಹಾಕೋದು. ಹ್ಞೂ.
ಇದರಲ್ಲಿ ನಾನು ಮಂಚೂರಿಯನ್ ಸಹ ಮಾಡಿದ್ದೆ. ಜಾಮೂನ್ ಪೌಡರ್ ಇಟ್ಕೊಂಡು ಖಾರನೂ ಮಾಡಿದ್ದೆ, ಮಂಚೂರಿಯನ್.
ಹಾಂ, ಮನ್
ಅದರಲ್ಲಿ ಮ್ಯಾಂಗೋ ಹಾಕಿ ಮಂಚೂರಿಯನ್ ಮಾಡಿದೆ, ತುಂಬ ಚೆನ್ನಾಗಿ.
ಓಹೋ, ತುಂಬ ಇನೋವೇಟಿವ್ ಆಗಿ ಎಲ್ಲ ಟ್ರೈ ಮಾಡ್ತಾ ಇರ್ತೀರಾ ಅನ್ಸತ್ತಲ್ವಾ?
ಹೌದು ಮೇಡಮ್, ಇದೆ ನೋಡಿ, ಇದು ಇನ್ನು ಸ್ವಲ್ಪ ಹೊತ್ತು ಸೋಕಾಗಬೇಕು,
ಓಕೆ,
ನೆಂದುಬಿಟ್ರೆ ಇದು ಆಗೋಯ್ತು.
ಆಗೋಗಿದೆ ಅಲ್ವಾ? ಹಾಂ, ಅದು ಆಫ್ ಮಾಡ್ಕೊಂಡು ಬಿಡೋಣ.
ಇದು ಕ ಇದು ಸ್ವಲ್ಪ ಆಫ್ ಮಾಡಿದ್ದೆ ಮ್ಯಾಮ್, ಆಫ್ ಮಾಡ್ಕೊಳ್ತೀನಿ.
ಇಲ್ಲ, ಹಾಂ
ಆಫ್ ಮಾಡಿ ಕರ್ದಿದ್ದಾಗೋಯ್ತು ನಿಮಗೆ.
ಹಾಂ, ಚೆನ್ನಾಗಿ ಆಗೋಗಿದೆ ಜಾಮೂನು.
ಇದೊಂದು ಐದು ನಿಮಿಷ ಬಿಟ್ಟು ಬ್ರೇಕ್ ಇಲ್ಲ.
ಒಂದು ಸಹ ಹೀಗೆ ಓಪನ್ ಆಗಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ.
ಹ್ಞೂ ನೀವು ಇನ್ನೂ ಅದು ಶುಗರೆಲ್ಲ ಕುಡ್ಕೊಂಡ್ರೆ, ಇನ್ನೂ <laughs> ಸಿರಪ್ ಎಲ್ಲ ಕುಡ್ಕೊಂಡ್ಮೇಲೆ ಇನ್ನೂ ಇಷ್ಟಿಷ್ಟು ದಪ್ಪ ಆಗುತ್ತೆ.
ಹಾಂ, ಚೆನ್ನಾಗಿ ಆಗತ್ತೆ.
ಟೇಸ್ಟ್ ಮಾತ್ರ ಅಲ್ಟಿಮೇಟ್.
ಹ್ಞೂ,
ಜಾಮೂನು ಆಪಲ್ ಅದು ಆ್ಯಡ್ ಆಗಿರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ, ಚೆನ್ನಾಗಿದೆ. ಫ್ಲೇವರು ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ.
ಇದು ಮುಚ್ಚ ಹ್ಞೂ ಫ್ಲೇವರೇ ಬೇಕಾದ್ರೆ ಇದು ಮುಚ್ಚಿಟ್ಬಿಡ್ಬೋದು ಮೇಡಮ್.
ಹಾಂ, ಹ್ಞೂ
ಒಂದು ಐದು ನಿಮಿಷ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ರೆ ಅದು ಅಲ್ಲೇ ಸ್ಟೇಬಲ್ ಆಗಿರುತ್ತೆ.
ಹ್ಞೂ, ಹಾಂ,
ಸೊ ಅದೆಲ್ಲ ಆ ಸೆಕೆಗೆ ಬೇಗ ಜ್ಯೂಸ್ ಎಲ್ಲ ಕುಡ್ಕೊಳ್ಳುತ್ತೆ.
ಓಕೆ. ಹ್ಞೂ, ಈಗ ಆದ್ಮೇಲೂ ಶುಗರ್ ಸಿರಪ್ಪನ್ನ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಆ ಫ್ಲೇವರು ಮತ್ತೆ ಚೆನ್ನಾಗೆ ಅರಳ್ಕೊಳ್ಳುತ್ತೆ ಜಾಮೂನು.
ಹೌದು, ಅರಳ್ಕೊಳ್ಳುತ್ತೆ. ಆ ನೋಡಿ ಕುದಿಯುವಾಗ ನೋಡಿ ಕುದಿಯುವಾಗ ಚೆನ್ನಾಗಿ ಒಳಗಡೆ ಎಲ್ಲ ಹೋಗುತ್ತೆ.
ಇದು ಒಂದು ಒಳ್ಳೆ ಟಿಪ್ಸ್. ಹ್ಞೂ, ಹಾಂ, ಹೋಗುತ್ತೆ.
ಇವಾಗ ತಕ್ಷಣ ಆಫ್ ಮಾಡಿಬಿಟ್ಟು ಒಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಟ್ರೆ ಆ ಈ ಬಿಸಿಗೇನೆ ಎಲ್ಲ ಎಲ್ಲ ನೆಂದು ಬಿಡುತ್ತೆ ಚೆನ್ನಾಗಿ, ಬೇಗ ತಿನ್ಬೋದು.
ಹಾಂ, ಎಲ್ಲ ಇದಾಗೋಗ್ಬಿಡುತ್ತೆ ಅಲ್ವಾ? ಓಕೆ, ಒಂದು ಮುಚ್ಚಿಬಿಡೋಣ ಒಂದೆರಡು ನಿಮಿಷ.
ಫಾಸ್ಟಾಗಿ ಮಾಡೋದಿದ್ರೆ ಬೇಕು ಅರ್ಜೆಂಟು ಹತ್ತು ನಿಮಿಷಕ್ಕೆ ಅಂದರೆ ಮುಚ್ಚಿಬಿಟ್ಟು ಬೇಕಾದ್ರೆ ಆಮೇಲೆ ಐದು ಹತ್ತು ನಿಮಿಷಕ್ಕೆ ಸರ್ವ್ ಮಾಡ್ಬೋದು.
ಹಾಂ, ಮುಚ್ಚಿಬಿಡೋಣ. ಹಾಂ, ಸರ್ವ್ ಮಾಡ್ಬೋದಲ್ವಾ? ಈಗ ಇದು ಆಗಿದೆ ಅಂದ್ರೇನು?
ಕರಿ ಆಗಿರುತ್ತೆ ಮೇಡಮ್, ಆಗಿರುತ್ತೆ.
ಓಕೆ,
ನೋಡಿ ಎಷ್ಟು ದಪ್ಪ ಬರ್ತದೆ.
ದಪ್ಪಕ್ಕೆ ಅಲ್ವಾ?
ಹೌದು ಹೌದು, ನೋಡಿ ಎಷ್ಟು ಬೇಗ ಆಯಿತು.
ಒಂದು ಎರಡೇ ನಿಮಿಷ ಕ್ಲೋಸ್ ಮಾಡಿ ಇಟ್ಟಿದ ತಕ್ಷಣ ಅದೆಲ್ಲ ಎಷ್ಟು ನೀಟಾಗೆ.
ಆ ಶೆಕೆಗೇನೆ ಮೇಲಿಂದ ಬಂದು ಬೌಲ್ ಕೊಡಿ, Serving bowl.
ಹಾಂ, ಓಕೆ.
ಇನ್ನೂ ಸ್ವಲ್ಪ ನೆನಿಬೇಕು.
ಹ್ಞೂ, ಆ್ಯಪಲ್ ಜಾಮೂನ್ ರೆಡಿ.
ಹ್ಞೂ ರೆಡಿ ಇದೆ. ಇದು ಇದು ವಿಭೂತಿ ಕೊಡಿ.
ಓಕೆ,
ನಾವು ವಿಭೂತಿ ಹಚ್ಚಿದಾಗ ಅದು ಪ್ರಸಾದ ಪ್ರಸಾದ ಆಗುತ್ತೆ.
ಪ್ರಸಾದ ಆಗಿ. ಹಾಂ, ಅಲ್ವಾ?
ಆಪಲ್ ಕೊಡಿ ಮೇಡಮ್.
ಹಾಂ ಹಾಂ, ಗಾರ್ನಿಷಿಂಗಿಗೆ ಆ್ಯಪಲ್,
ಹೌದು, ಇದು ಗೊತ್ತಾಗಬೇಕು, ಜಾಮೂನ್ ಎಲ್ಲ ಒಂದೇ ಥರ ಇರುತ್ತಲ್ವ, ಒಳಗಡೆ ಏನು ಹಾಕಿದ್ದೀವಿ ಗೊತ್ತಾಗಬೇಕು.
special apple apple jamun.
Special jamun, yes, apple jamun ready to eat.
Okay,
<laughs> ತಗೊಳ್ಳಿ ಮೇಡಮ್, ತಿಂದು ನೋಡಿ ಟೇಸ್ಟ್ ಹೇಳಿ.
thank you. Sure ma'am, ಹೇಳ್ತೇನೆ.
very first time ನೀವು ಟೇಸ್ಟ್ ಮಾಡ್ತಾ ಇದ್ದೀರಾ.
ಟೇಸ್ಟ್ ಮಾಡ್ತಿರೋದು ಫಸ್ಟ್ ಟೈಮ್.
<laughs>
ತುಂಬ ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ.
Very nice, ಖುಷಿ ಆಗುತ್ತೆ.
Thank you.
ಕಟ್ಟಾಗುತ್ತಾ?
ಹಾಂ, ನೀಟಾಗಿ ಕಟ್ಟಾಗ್ತಾ ಇದೆ. ಅದು ನೀಟಾಗಿ ಇನ್ನೂ ಸೋಕಾದರೆ ಇನ್ನೂ ಸೋಕಾದರೆ ನೋಡಿ ವೀಕ್ಷಕರೇ, ಬಿಸಿ ಬಿಸಿ ಜಾಮೂನು ಇನ್ನೂ ತಣ್ಣಗಾದರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು.
ಅದು ಸೋಕ್ ಆಗಬೇಕು ಮೇಡಮ್, ಇನ್ನೂ ಸ್ವಲ್ಪ ಶುಗರ್ ಸಿರಪಲ್ಲಿ ಸೋಕ್ ಆಗಬೇಕು. ಬಿಸಿಯಲ್ಲಿ ಒಂದು ಟೇಸ್ಟು.
ತಣ್ಣಗಾದ್ಮೇಲೂ ಎರಡು ಮೂರು ಟೇಸ್ಟ್ ಮಾಡ್ತೀನಿ.
ಹೌದು, ಎಮ್ ಎಮ್
ಯಮ್ಮಾಗಿದೆ. ನನಗೆ ಬೇರೆ ಜಾಮೂನೇ ಬೇಡ, ಇದೇ ಇನ್ನು ನಾನು ಮನೇಲಿ ಟ್ರೈ ಮಾಡ್ತೇನೆ, ಅಷ್ಟು ಚೆನ್ನಾಗಿದೆ madam.
ಹೌದಲ್ಲ? Very good madam, thank you madam, thank you.
Apple flavour ತುಂಬ ಚೆನ್ನಾಗಿ ಕೊಡ್ತಾ ಇದೆ.
Flavour ಬರುತ್ತೆ. Thank you,
ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಡಿಫ್ರೆಂಟಾಗಿರೋ ಆ್ಯಪಲ್ ಜಾಮೂನ್ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
thank you.
ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಮಹಾಲಕ್ಷ್ಮಿಯವರು ಬಂದು ಆ್ಯಪಲ್ ಜಾಮೂನ್ ಮಾಡಿಕೊಟ್ರು. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತೊಂದು ಸಂಚಿಕೆಯಲ್ಲಿ ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಆ್ಯಪಲ್ ಜಾಮೂನ್ ಬೇಕಾಗುವ ಸಾಮಗ್ರಿಗಳು: ಆ್ಯಪಲ್, ಜಾಮೂನ್ ಪೌಡರ್, ಸಕ್ಕರೆ, ಏಲಕ್ಕಿ. ಆ್ಯಪಲ್ ಸಿಪ್ಪೆ ತೆಗೆದು ಕಟ್ ಮಾಡಿ ಗ್ರೈಂಡ್ ಮಾಡಿ ಇಟ್ಟುಕೊಳ್ಳಬೇಕು. ನಂತರ ಒಂದು ಕಡಾಯಿಯಲ್ಲಿ ಸ್ವಲ್ಪ ನೀರು ಹಾಕಿ ಕಾಯಲಿಕ್ಕೆ ಇಡಿ. ನಂತರ ಅರ್ಧ ಬೌಲ್ ಸಕ್ಕರೆ ಹಾಕಿ ಕುದಿಯಲು ಬಿಡಿ. ರುಬ್ಬಿರುವ ಆ್ಯಪಲ್ ಮಿಶ್ರಣವನ್ನು ಒಂದು ಬೌಲಿಗೆ ಹಾಕಿ. ನಂತರ ಜಾಮೂನ್ ಪೌಡರ್ ಹಾಕಿ ಮಿಕ್ಸ್ ಮಾಡಿಕೊಳ್ಳಿ. ಒಂದು ಕಡಾಯಿಯಲ್ಲಿ ಎಣ್ಣೆ ಕಾಯಲಿಕ್ಕೆ ಇಡಿ. ನಂತರ ಮಿಕ್ಸ್ ಮಾಡಿರುವ ಜಾಮೂನ್ ಹಿಟ್ಟನ್ನು ಉಂಡೆಗಳನ್ನಾಗಿ ಮಾಡಿ ಕಾದಿರುವ ಎಣ್ಣೆಗೆ ಉಂಡೆಯನ್ನು ಹಾಕಿ ಸಣ್ಣ ಉರಿಯಲ್ಲಿ ಕರಿಯಿರಿ. ನಂತರ ಒಂದು ಎಳೆ ಪಾಕ ಬಂದ ನಂತರ ಏಲಕ್ಕಿ ಪೌಡರ್ ಹಾಕಿ ಮಿಕ್ಸ್ ಮಾಡಿ. ನಂತರ ಕರಿದಿರುವ ಉಂಡೆಗಳನ್ನು ಹಾಕಿ ಹತ್ತು ನಿಮಿಷ ನೆನೆಯಲು ಬಿಡಿ. ಬಿಟ್ಟರೆ ಆಪಲ್ ಜಾಮೂನ್ ಸವಿಯಲು ಸಿದ್ಧ.